ದೇವರಲ್ಲಿ ಅಪಾರವಾದ ಭಕ್ತಿ ಇದೆ. ಮನಸ್ಸಲ್ಲಿ ನಾನು ಏನೇ ಅಂದ್ಕೊಂಡಿದ್ದು.
ಕಾಲದ ದೇವಸ್ಥಾನ ಇದು. ಎರಡು.
ಈ ದೇವಿಯಲ್ಲಿ ಹರಕೆ ಮಾಡ್ಕೊಂಡವ್ರಿಗೆ, ಮಕ್ಕಳಿಲ್ಲದೆ ಇದ್ದವ್ರಿಗೆ ಮತ್ತು
ಎಲ್ರಿಗೂ ನಮಸ್ಕಾರ. BelliSneha Creations ಚಾನಲ್ಗೆ ನಾನು ನಿಮ್ಮ ಸ್ನೇಹದನು. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೊಂದು ಪವರ್ಫುಲ್ ದೇವಸ್ಥಾನ ಅಂದ್ರೆ ಶ್ರೀ ಆದಿಶಕ್ತಿ ಮಹೇಶ್ವರಿ ದೇವರ ಒಂದು ಸನ್ನಿಧಾನದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿದ್ರಲ್ಲ, ನಗುಮುಖದ ಒಡತಿ, ಸೌಮ್ಯ ಸ್ವರೂಪಿಣಿ, ಹಾಗೆ ತುಂಬಾ ಶಕ್ತಿಯುತವಾದಂತಹ ದೇವರಂದ್ರೆ ಶ್ರೀ ಕ್ಷೇತ್ರ ಮಹೇಶ್ವರಿ ಅಮ್ಮನವರು ಮಾತ್ರನೇ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಒಂದು ನಂಬಿಕೆ ಇರುವಂತಹ ಶಕ್ತಿಯುತವಾದಂತಹ ದೇವರು. ನಗುಮುಖದ ಒಡತಿ, ಶಾಂತ ಸ್ವರೂಪಿಣಿ ಶ್ರೀ ಆದಿಶಕ್ತಿ ಮಹೇಶ್ವರಮ್ಮ ದೇವಿಯ ಪ್ರಧಾನ ಅರ್ಚಕರಾದಂತಹ ಶ್ರೀ ನಾಗರಾಜ್ ದೀಕ್ಷಿತ್ ರವರು ಇಲ್ಲಿದ್ದಾರೆ. ಬನ್ನಿ ಅವರನ್ನ ಈ ದೇವಸ್ಥಾನದ ಇತಿಹಾಸ ಹೇಗಿದೆ, ಸೊ ಮುಂಚೆ ಹೇಗಿತ್ತು, ಇವಾಗ ಈ ಪೂಜೆ ಪುನಸ್ಕಾರ ಎಲ್ಲ ಹೇಗ್ ನಡೀತಾ ಇದೆ, ಹಾಗೆ ಈ ತಾಯಿ ಮಹಿಮೆ ಏನೇನಿದೆ ಅಂತ ಅವರನ್ನ ಕೇಳಿ ತಿಳ್ಕೊಳ್ಳೋಣ. ಹೇಳಿ ಅರ್ಚಕರೇ, ಈ ದೇವಸ್ಥಾನದ ಇತಿಹಾಸ ಯಾವ ರೀತಿ ಮೂಡ್ ಬಂತು, ಸೊ ನೀವು ಇಲ್ಲಿ ಯಾವ ರೀತಿ ಪೂಜೆಗಳನ್ನ ವಿಶಿಷ್ಟತೆಗಳನ್ನ ಮಾಡ್ತಾ ಇದ್ದೀರಾ ಹೇಳಿ.
ಈ ಹಿಂದೆ ನಮ್ಮ ತಾತ ಮುತ್ತಾತರ ಕಾಲದಿಂದ ಸುಮಾರು ನೂರ ಇಪ್ಪತ್ತು ವರ್ಷಗಳ ಹಿಂದಿನ ಹಳೆ ದೇವಸ್ಥಾನ ಇದು. ನೂರ ಇಪ್ಪತ್ತು ವರ್ಷಗಳ ಹಿಂದೆ ಈ ದೇವಸ್ಥಾನ ದೇವಸ್ಥಾನ ಪುನರುಜ್ಜೀವನಗೊಂಡಿದೆ. ಆಗ ಈ ಮಹೇಶ್ವರಮ್ಮನ ದೇವಸ್ಥಾನ ಇರಲಿಲ್ಲ, ಮಹೇಶ್ವರಮ್ಮನೇ ಇರಲಿಲ್ಲ.
ಹಾ.
ಹಿಂದೆ ಒಂದು ವಂಶಸ್ಥರು ರಾಜಾನಕುಂಟೆ ಸಂತೆಗೆ ಹೋಗುವಾಗ ಆಯಮ್ಮ ಅವರೊಬ್ಬರೇ ಹೋಗುವಾಗ ನಾನು ಬರ್ತೀನಿ ಬರ್ತೀನಿ ಅಂತ ಇತ್ತಂತೆ. ಆವಾಗ ಬಂದು ಅವರು ಭಯ ಬಿದ್ದು ಹೇಳಿದ್ದಾರೆ, ಈ ಥರ ನಾನು ಒಬ್ಬನೇ ಹೋಗುವಾಗ ಬರ್ತೀನಿ ಬರ್ತೀನಿ ಅಂತ ಇದೆ, ಕೂಗ್ತಾ ಇದೆ, ಒಂದು ಕಲ್ಲು ಗುಟ್ಟ ಇದೆ ಅಲ್ಲಿ ಹೇಳ್ತಂತೆ. ಆವಾಗ ಯಾರೋ ಹೇಳ್ ಹೇಳಿದ್ರಂತೆ ಅವ್ರ ಸ್ನೇಹಿತರು, ಬಂದ್ಬಿಡು ಅಂತ ಕೇಳು ಅಂತ. ಇಲ್ಲಪ್ಪ ಆಗೋದಿಲ್ಲ ಅಂದ್ರಂತೆ. ಯಾರನ್ನ ಜೊತೆನಲ್ಲಿ ಹೋದಾಗ ಅದು ಕೂಗ್ತಾ ಇರ್ಲಿಲ್ವಂತೆ.
ಹಾ.
ಅವಾಗ ತಿರುಗಿ ಒಂದ್ಸಾರಿ ಒಬ್ಬರೇ ಹೋದಾಗ ಆ ಕಡೆಯಿಂದ ಬರುವಾಗ ಸಾಯಂಕಾಲ ಐದೂವರೆ ಆರು ಗಂಟೆನಲ್ಲಿ ಆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇತ್ತಂತೆ. ಆವಾಗ ಬಂದ್ಬಿಡು ಅಂದಾಗ ಒಂದು ಶಿಲೆ ಒಂದು ಹೆಗಲ ಮೇಲೆ ಕೂತ್ಕೊಂತಂತೆ. ಅದನ್ನು ತಗೊಂಬಂದು ಊರಿನ ಹಿರಿಯರಿಗೆ ತಿಳಿಸಿದಾಗ ಅಲ್ಲಿ ಇದೇ ಸ್ಥಳದಲ್ಲಿ ಮಹೇಶ್ವರಮ್ಮ ಅಂತ ಹೆಸರಿಟ್ಟು ಪುನರ್ಜೀವನ ಮಾಡಿದ್ದಾರೆ. ಅದು ನೂರಿಪ್ಪತ್ತು ವರ್ಷ ಹಿಂದಿನ ಮಾತು. ನಮ್ಮ ತಾತ ತಾ ತಾತ ಮುತ್ತಾತನ ಕಾಲದಿಂದ ಆ ಆ ಆ ವಂಶಸ್ಥರು ಈಗಲೂ ಸಹ ಜಾತ್ರೆಯಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಬಣ್ಣದ ವಿಗ್ರಹವನ್ನ ರಚಿಸ್ತಾರೆ. ಊರ್ ಜಾತ್ರೆ ಟೈಮ್ನಲ್ಲಿ ಅವರೇ ಆ ದೇವರನ್ನ ತಗೊಂಬಂದು ಇಲ್ಲಿ ನಮ್ಗೆ ಕೊಡಬೇಕು, ಆ ಥರ ಪ್ರತೀತಿ ಇದೆ.
ಹ್ಮ್.
ಆ ಈ ದೇವಿಯಲ್ಲಿ ಹರಕೆ ಮಾಡ್ಕೊಂಡವ್ರಿಗೆ, ಆ ಮಕ್ಕಳಿಲ್ಲದೆ ಇದ್ದವ್ರಿಗೆ ಅಥವಾ ಆ ಮದುವೆ ಆಗದೆ ಇದ್ದ ಹೆಣ್ಮಕ್ಳಿಗೆ ಎಲ್ಲನೂ ಮದುವೆ ಆಗಿ ಬಹಳ ವಿಜೃಂಭಣೆಯಿಂದ ಇದಾಗಿದೆ. ನಂತರ ಕಾಲದಲ್ಲಿ ನಮ್ಮ ಈ ಪುನರ್ ಪ್ರತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಸುಮಾರು ಒಂದು ಹದಿಮೂರು ವರ್ಷಗಳ ಹಿಂದೆ ರಾಜಸ್ಥಾನದಿಂದ ಮಾರ್ಬಲಲ್ಲಿ ದೇವಿಯನ್ನು ಕೆತ್ತಿಸ್ಕೊಂಡ್ಬಂದು ಅದಕ್ಕೆ ಪುನರ್ ಪ್ರತಿಷ್ಠಾಪನೆ ಮಾಡಿ ಆಗ ಆಗ ಹೊಸ ದೇವಸ್ಥಾನವನ್ನು ಕಟ್ಟಿ ಈ ಊರಿನ ಎಲ್ಲ ಮಹಾಶಯರ ಎಲ್ಲರ ಒಂದು ಇದರಂತೆ ಎಲ್ಲರೂ ಸಹಾಯ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ. ಅವರೆಲ್ಲರ ಒಂದು ಇದರಿಂದ ಈ ದೇವಸ್ಥಾನವನ್ನು ಕಟ್ಟಿದ್ದೇವೆ. ಆಮೇಲೆ ವರ್ಷಕ್ಕೆ ವರ್ಷ ಬಿಟ್ಟು ವರ್ಷಕ್ಕೊಂದ್ಸಾರಿ ಜಾತ್ರೆ ಮಾಡ್ತೀವಿ. ಜಾತ್ರೆ ಮಾಡಿದಾಗ ಮೊದಲನೇ ದಿವಸ ಆಂಜನೇಯನಿಗೆ ಆರತಿಗಳಾಗುತ್ತೆ ಸೋಮವಾರ. ಮಂಗಳವಾರ ಇದೇ ಅಮ್ಮನವ್ರಿಗೆ ಅದ್ಧೂರಿಯಾಗಿ ಆರತಿಗಳಾಗುತ್ತೆ. ಆರತಿಗಳು ಮುಗಿಬೇಕಾದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆ ಆಗುತ್ತೆ. ಆ ಆ ನಂತರ ಮುಂದಿನ ಮಾರನೇ ದಿವಸ ಬುಧವಾರ ಅಥವಾ ಗುರುವಾರ ಬಾಯಿ ಬೀಗಗಳಿರುತ್ತೆ.
ಅದೆಲ್ಲ ಹರಕೆಗಳು.
ಹರಕೆ ಮಾಡ್ಕೊಂಡು ಹರಕೆ ಮಾಡ್ಕೊಂಡಿದ್ದಂಥವ್ರು ಬಾಯಿ ಬೀಗಗಳನ್ನ ಚುಚ್ಕೊಂಡು ಇಲ್ಲಿಗೆ ಬಂದು ದೇವಿಯಲ್ಲಿ ಹರಕೆಯನ್ನು ಸರ್ ಸಮರ್ಪಿಸಿ ಅವರು ಮುಂದಿನ ಕಾರ್ಯಗಳನ್ನು ಮಾಡ್ಕೊತಾರೆ.
ಹೌದು, ಹರಕೆ ಸಲ್ಲಿಸ್ತಾರೆ.
ಶುಕ್ರವಾರ ಯಥಾ ಪ್ರಕಾರ ದೇವರ ಉತ್ಸವ ಇರುತ್ತೆ. ದೇವರ ಉತ್ಸವ ಅಂದ್ರೆ ಸಾಯಂಕಾಲ ಆರು ಗಂಟೆಗೆ ಎತ್ತಿದ್ರೆ ಮಾರನೇ ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ದೇವಿಯನ್ನ ಕೆರೆಗೆ ಬಿಡ್ತೇವೆ. ಇದು ಮೊದಲಿಂದ ನಡ್ಕೊಂಡು ಬಂದಿರೋಂಥ ಪ್ರತೀತಿ.
ಅಂದ್ರೆ ಒಂದು ವಾರಗಟ್ಲೆ ಆ ಅಮ್ಮನವರ ಅದ್ದೂರಿ ಜಾತ್ರೆಯನ್ನೇ ನಡೆಸ್ತಾರೆ ಇಲ್ಲಿ.
ಪ್ರತಿ ಹೌದು ಹೌದು ಈಗ ಪ್ರತಿ ಶುಕ್ರವಾರ ಅದ್ದೂರಿಯಾಗಿ ಪೂಜೆಗಳು ನಡೀತಾ ಇದೆ.
ಖಂಡಿತ.
ನೆರೆಹೊರೆ ಗ್ರಾಮಸ್ಥರು ಇರ್ಬೋದು, ಎಲ್ಲರೂ ಬಂದು ದೇವಿಯ ಪೂಜೆಗೆ ಪಾಲ್ಗೊಂಡು ಅವರ ಒಂದು ಹರಕೆಗಳನ್ನು ಹೊತ್ಕೊಂಡು ಹೋಗ್ತಾರೆ. ಅವ್ರಿಗೆ ಈಗಾಗಲೇ ಒಳ್ಳೆಯದಾಗಿದೆ. ಆದ್ರಿಂದ ದೇವಿಯ ಒಂದು ಪೂಜೆಯ ಕೈಂಕರ್ಯ ಚೆನ್ನಾಗಿ ನಡೀತಾ ಇದೆ.
ಇಲ್ಲಿ ಅವಾಗವಾಗ ಹೋಮಗಳನ್ನೆಲ್ಲ ನಡೆಸ್ತಾ ಇರ್ತೀರಾ, ಸೊ ಅದೇನಕ್ಕೆ ಅಂತ ಹೇಳ್ಬೋದಾ ಅರ್ಚಕ್ರೆ?
ಅದು ವರ್ಷಕ್ಕೊಂದ್ಸಾರಿ ದೇವ್ರಿಗೆ ಶಕ್ತಿ ತುಂಬಬೇಕಾದ್ರೆ ನಾವು ವರ್ಷ ವಾರ್ಷಿಕೋತ್ಸವದಲ್ಲಿ ಆ ಈ ಹೋಮ ಹವನಗಳನ್ನು ಮಾಡಿದ್ರೆ ದೇವಿಗೆ ಶಕ್ತಿ ಬರುತ್ತೆ.
ಹಾ, ಹೋಮ ಹವನಗಳನ್ನೆಲ್ಲ ಮಾಡ್ತಾ ಇರ್ತಾರೆ.
ಅದಕ್ಕೋಸ್ಕರ ನಾವು ಹೋಮ ಹವನವನ್ನು ವಾರ್ಷಿಕೋತ್ಸವದಲ್ಲಿ ಮಾಡ್ತೇವೆ. ಮತ್ತೆ ಜಾತ್ರೆನಲ್ಲೂ ಕೆಲವು ಸಾರಿ ಮಾಡ್ತೇವೆ. ಪ್ರತಿ ವರ್ಷ ಆ ವಾರ್ಷಿಕೋತ್ಸವದಲ್ಲಂತೂ ತಪ್ಪೋದಿಲ್ಲ. ಅದು ದೇವಿಗೆ ಶಕ್ತಿ ತುಂಬೋಕ್ಕೋಸ್ಕರ ಆ ಹವನ ಮತ್ತೆ ಇದೆಲ್ಲ ಮಾಡ್ತೇವೆ.
ಆ, ಈ ಆಷಾಢ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿ ಪೂಜೆಗಳನ್ನ ಮಾಡ್ತಾ ಇರ್ತಾರೆ.
ಹೌದು, ಆಷಾಢ ಶುಕ್ರವಾರ ನಾಲ್ಕು ವಾರಗಳು ಭಾರಿ ಶ್ರೇಷ್ಠವಾದ್ದು. ಅದಕ್ಕೋಸ್ಕರ ಪ್ರತಿ ಶುಕ್ರವಾರನೂ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿಸ್ಕೊಡ್ತಾರೆ.
ಆ ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳಿದ್ದಾರೆ.
ಆ ನಿಂಬೆಹಣ್ಣಿನ ದೀಪ ಹೆಣ್ಮಕ್ಳು ಆ ಹೆಣ್ಮಕ್ಳು ಪ್ರತಿ ಶುಕ್ರವಾರ ಹರಕೆ ಮಾಡ್ಕೊಂಡಿರೋರು ಬಂದು ನಿಂಬೆಹಣ್ಣಿನ ದೀಪ ಹಚ್ತಾರೆ. ಅವ್ರಿಗೆ ಒಳ್ಳೇದಾಗಿದೆ. ಮಕ್ಕಳಾಗದೆ ಇರೋರ್ಗೆ ಮಕ್ಕಳಾಗಿ, ಆ ಮದುವೆಗಳಾಗದೆ ಇರೋರ್ಗೆ ಮದುವೆ ಆಗಿ ಇದು ಮಾಡ್ತಾರೆ. ಜಾತ್ರೆನಲ್ಲಿ ವಿಶೇಷವಾಗಿ ಮೊರೆ ಅಂತ ಹಾಕ್ಸ್ತಾರೆ. ಆಗ ದಾರಿ ಕೊಟ್ಟಾಗ ನೈಂಟಿ ಪರ್ಸೆಂಟ್ ಎಲ್ಲ ಕಾರ್ಯಗಳನ್ನು ಸುಗಮವಾಗಿ ನಡ್ಸ್ಕೊ ನಡ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರ ಪ್ರತಿ ಜಾತ್ರೆ ಆ ಜನರ ನಂಬಿಕೆ, ಅದರಿಂದ ಅದ್ದೂರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ.
ಆ ಮರೆ ಹಾಕ್ಸೋದ್ರ ಮೂಲಕನೂ ತಾಯಿ ಉತ್ತರ ಕೊಡ್ತಾಳೆ ಅನ್ನೋದು ಜನರ ನಂಬಿಕೆ. ಹೌದು. ಆ, ನವರಾತ್ರಿಲೂ ಕೂಡ ಒಂಬತ್ತು ದಿನ ವಿಶೇಷ ಪೂಜೆ ಮಾಡ್ತೀರಾ ಅಂತ ಗೊತ್ತಾಯ್ತು, ಅದು ಹೇಗಿರುತ್ತೆ ಅರ್ಚಕ್ರೆ?
ಹೌದು, ನವರ ನವರಾತ್ರಿ ದಿನದಲ್ಲಿ ಪ್ರತಿಯೊಬ್ಬರದ್ದು ಒಂದೊಂದು ದಿವಸ ಪೂಜೆ ಇರುತ್ತೆ. ಅವತ್ತಿನ ದಿವಸ ಅದ್ದೂರಿಯಾಗಿ ಪೂಜೆಯಾಗಿ ಸಾಯಂಕಾಲ ಭಜನೆ ಎಲ್ಲ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಭಜನೆ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಎರಡು ಮಧ್ಯಾಹ್ನ ಮತ್ತೆ ರಾತ್ರಿ ಎರಡು ಟೈಮ್ ಪ್ರಸಾದ ವಿನಿಯೋಗ ಇರುತ್ತೆ. ಭಾರಿ ವಿಜೃಂಭಣೆಯಿಂದ ಆ ದೇವಿ ನಡೆಸ್ಕೊಳ್ತಾ ಇದ್ದಾಳೆ.
ಹಾಗೆ ಇಲ್ಲಿ ಹುತ್ತ ಕಾಣ್ತಾ ಇರೋದು ಆ, ನೋಡ್ತಾ ಇರ್ಬೋದು. ಆ ಹುತ್ತದ ಬಗ್ಗೆ ನೀವು ಏನ್ ಹೇಳ್ತೀರಾ? ಅದು ಹುತ್ತ ಬೆಳೀತಾ ಇತ್ತು ಅಂತ ಹೇಳ್ತಾ ಇರ್ತಾರೆ.
ಹೌದು ಹೌದು, ಮೊದಲು ಈ ದೇವಸ್ಥಾನವನ್ನು ಪುನರುಜ್ಜೀವನ ಮಾಡಿಸೋಕ್ ಮೊದಲು ದೇವ ಉತ್ತ ಹಳೆ ದೇವಸ್ಥಾನ ಇದ್ದಾಗ ಬೆಳೀತಾ ಇತ್ತು. ನಾವು ನಾಲ್ಕೈದು ವರ್ಷ ಅದನ್ನ ಹಾಗೆ ಬಿಟ್ಬಿಟ್ವಿ. ಬಿಟ್ಬಿಟ್ವಿ ಅಂದ್ರೆ ಹೀಗೆ ಸಹಾಯಕ ಈ ಸಹಾಯ ಮಾಡೋರು ಸಿಗ್ಲಿಲ್ಲ, ದೇವಸ್ಥಾನ ಕಟ್ಟೋಕೆ ಸ್ವಲ್ಪ ವಿಳಂಬ ಆಯಿತು. ಆಮೇಲೆ ಈಗ ಸ್ವಲ್ಪ ಬೆಳೀತಾ ಇಲ್ಲ. ಆದರೂ ದೇವಿಯಲ್ಲಿ ಇದ್ದಾಳೆ ಅಂತ ಒಂದು ಪ್ರತೀತಿ ಇದೆ. ನಮ್ಮ ತಂದೆಗಳು ಮತ್ತೆ ಕೆಲವರೆಲ್ಲ ನೋಡಿರೋ ಅಂತ ಸಾಕ್ಷಿ ಇದೆ. ಅದಕ್ಕೋಸ್ಕರ ಅದು ಬಹಳ ಶ್ರೇಷ್ಠವಾದ್ದು. ಅದು ದೇವಮೂಲೆಯಲ್ಲಿ ಆ ಹುತ್ತ ಇರೋದ್ರಿಂದ ದೇವಿಗೆ ಒಳ್ಳೆಯ ಬಲ ಇದೆ.
ಹಾ, ಒಂದು ಹಾವಿನ ರೂಪದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅನ್ನೋ ಜನರ ನಂಬಿಕೆ ಅದಿದೆ ತುಂಬ.
ಹೌದು ಹೌದು ಹೌದು, ಜನರ ನಂಬಿಕೆಯನ್ನು ನಮ್ಮ ತಂದೆಯವ್ರು ನೋಡಿದ್ರಂತೆ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಅದನ್ನ ಈಗಾಗಲೇ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದ್ರ ಬಲನೂ ದೇವಿಗಿದೆ.
ಓಕೆ, ತುಂಬಾ ಧನ್ಯವಾದಗಳು ಅರ್ಚಕರೇ, ತುಂಬಾ ವಿವರಣೆಯನ್ನ ಕೊಟ್ಟು ನೀವು ಮಾತಾಡಿದ್ದೀರಾ ದೇವಿ ಬಗ್ಗೆ, ದೇವಸ್ಥಾನದ ಬಗ್ಗೆ. ಬನ್ನಿ ಹಾಗಾದ್ರೆ ಈ ದೇವಸ್ಥಾನದ ಮಹಿಮೆ ಯಾವ ತರ ಇದೆ ಅಂತ ಹೇಳಿ ಇಲ್ಲಿಗೆ ಬರುವಂತ ಭಕ್ತಾದಿಗಳನ್ನೇ ಕೇಳಿ ತಿಳ್ಕೊಳ್ಳೋಣ. ಹೇಳಿ ಮೇಡಮ್, ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ನಾನು ಇದೇ ಊರಿನ ಹೆಣ್ಮಗಳು. ನಾನು ಸುಮಾರು ವರ್ಷಗಳಿಂದ ಇಲ್ಲಿ ಆ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನನಗೆ ಈ ದೇವರಲ್ಲಿ ಅಪಾರವಾದ ಭಕ್ತಿ ಇದೆ. ಮನಸ್ಸಲ್ಲಿ ನಾನು ಏನೇ ಅಂದುಕೊಂಡಿದ್ದು ಸಹ ಎಲ್ಲ ಕಾರ್ಯಗಳು ನೆರವೇರ್ದಿದೆ. ಇವತ್ತು ಸಹ ಅಷ್ಟೇ, ನಾನು ಆ ತಾಯಿನ ನೆನೆಸ್ಕೊಂಡು ಇವತ್ತು ನಾನೊಂದು ಕಾರ್ಯಕ್ಕಾಗಿ ಬಂದಿದ್ದೀನಿ. ಅದು ಒಗ್ಗೂಡಿಸ್ತಾಳೆ, ಅದನ್ನ ನೆರವೇರಿಸ್ತಾಳೆ ಅನ್ನೋ ಆಸೆ ನನ್ನಲ್ಲಿದೆ. ಅದಕ್ಕೆ ತುಂಬ ಪ್ರಸಿದ್ಧಿಯಾದ ಸ್ಥಳ ಇದು. ಎಲ್ಲರೂ ಬಂದು ಈ ಭಕ್ತಾದಿಗಳು ನಿಮ್ಗೆ ಯಾರೇ ಏನೇ ಕೆಲಸ ಆಗಬೇಕಾಗಿದ್ರು ಸಹ ಇಲ್ಲಿ ಬಂದು ನೀವು ನಿಮ್ಮ ಕಾರ್ಯಗಳನ್ನ ಮಾಡ್ಕೋಬೋದು. ತುಂಬ ಮಹಿಮೆ ಉಳ್ಳಂಥ ಕ್ಷೇತ್ರ ಇದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬಾ ಧನ್ಯವಾದಗಳು ಮೇಡಮ್, ನಿಮ್ಮ ಅನಿಸಿಕೆಯನ್ನ ತಿಳಿಸೋದಕ್ಕೆ.
ಕಾಲದ ದೇವಸ್ಥಾನ ಇದು. ಎರಡು ಕಿತ್ತ ಇದ್ಮೇಲೆ ಇದು ಮಾಡಿ ರಿಪೇರಿ ಮಾಡಿ ತಿರ್ಗಾ ಮೂರನೇ ಕಿತ್ತ ಕಿತ್ತಾಕಿ ತಿರ್ಗಾ ಇದು ಮೂಲ ದೇವ್ರನ್ನ ತಂದು ತಿರ್ಗಾ ಕುಂಡ್ರಿಸಿ ಪ್ರತಿಷ್ಠಾಪನೆ ಮಾಡಿಸಿದ್ದೀರಿ. ಇದು ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಒಳಗೆ ಉದ್ಘಾಟನೆ ಆಗಿರೋದು.
ಹೌದಾ? ಓಕೆ.
ಪುರಾತನ ಕಾಲದ ದೇವಸ್ಥಾನ ಇದು.
ಹಾ.
ಅದು ಅದರಿಂದ ಈ ಜೀರ್ಣೋದ್ಧಾರವಾಗಿ ಪೂಜೆ ನಡೀತಾ ಇದೆ. ಭಕ್ತಾದಿಗಳು ಬಂದು ಪೂಜೆ ನೋಡ್ಕೊಂಡು ದೇವ್ರು ನೋಡ್ಬೋದು. ವರ್ಷಕ್ಕೊಂದ್ಕಿತ ಜಾತ್ರೆ ನಡೀತದೆ. ಮೊದಲಿಂದ ಮೊದಲು ಜಾತ್ರೆ ನಡೆಯೋದು ಊರ ಹಬ್ಬ ಅಂತ. ಈಗ ಅದು ಜಾಸ್ತಿ ಇದಾಗಿರೋದ್ರಿಂದ ಎರಡು ವರ್ಷಕ್ಕೊಂದು ಮೂರು ವರ್ಷಕ್ಕೊಂದ್ಕಿತ ಮಾಡಿದವರೆಲ್ಲ ನಡ್ಸ್ಕೊಂಬಂದರು. ಈಗ ಇನ್ನು ಇಂಪ್ರೂವ್ ಮಾಡಿ ದೇವಸ್ಥಾನ ಕಟ್ಟಿದ್ದೀರಿ. ಆ ಯಮ್ಮನ ಸತ್ಯದಿಂದ ಯಾರ್ಯಾರು ಕರ್ಸ್ಕೊಬೇಕು ಕರ್ಸ್ಕೊಂತಾಳೆ, ಪೂಜೆ ತಕೊಂತಾವಳೆ. ನಾವು ಹೇಳೋದಿಲ್ಲ ಏನಿಲ್ಲ, ಅವ್ರಿಗೆ ಒಳ್ಳೇದಾಗೋದು ಬಿಡೋದು ಅವ್ರಿಗೆ ಸೇರಿದ್ದು.
ಹ್ಮ್.
ನಂಬುದವ್ರ್ಕ ಒಳ್ಳೇದಾಗದೆ, ನಂಬದಿದ್ದವ್ರ್ಕಿಲ್ಲ.
ಸರ್, ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದು ಏನೇನೆಲ್ಲ ಒಳ್ಳೇದಾಗಿದೆ ಅನ್ನೋದನ್ನ ಹಂಚ್ಕೊಳ್ಳಿ ಸರ್.
ಮೇಡಮ್, ಇದು ನಮ್ಮ ಊರಿನ ಗ್ರಾಮ ದೇವತೆ.
ಓಕೆ.
ಇದು ತುಂಬಾ ವರ್ಷಗಳಿಂದ, ಸುಮಾರು ಒಂದು ಎಪ್ಪತ್ತು ವರ್ಷಗಳು, ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಪುರಾತನ ಕಾಲದ ದೇವಸ್ಥಾನ ದೇವಸ್ಥಾನ ಇದು.
ಓಕೆ. ಓಕೆ ಸರ್.
ತುಂಬಾ ನಾವು ಏನೇ ಬೇಡಿಕೆ ಇದ್ರೇನು ನಮ್ಮ ಈ ಅಮ್ಮನು ನಮ್ಗೆ ಒಳ್ಳೇದು ಮಾಡ್ತದೆ.
ಹಾ.
ಇದು ಪ್ರತಿ ವಾರ ಶುಕ್ರವಾರ, ಪ್ರತಿ ಶುಕ್ರವಾರ ಒಳ್ಳೆ ಪೂಜೆಗಳು ನಡೀತವೆ.
ಹೌದು ಖಂಡಿತ. ಹಾ. ಹ್ಮ್.
ನಾವೆಲ್ಲೇ ಏನೇ ಕಾರ್ಯಕ್ಕೆ ಹೋಗ್ಬೇಕಾದ್ರೆ, ಏನೋ ಕೋರ್ಟು ಕಚೇರಿ ಮತ್ತೊಂದು ಒಂದು ಶುಭ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ, ಏನೇ ಕಾರ್ಯಕ್ಕೆ ಹೋದ್ರೂ ಈ ಅಮ್ಮನ್ನ ನೆನೆಸ್ಕೊಂಡು ಹೋದ್ರೆ ನಮ್ಮ ಕಾರ್ಯ ಒಳ್ಳೇದಾಗ್ತದೆ, ಸಕ್ಸಸ್ ಆಗ್ತದೆ.
ಹೌದು. ಸಕಲ ಸ- ಹಾ ಸಕಲ ಸಿದ್ಧಿ ಕಾರ್ಯಸ್ಥೆ ಅಂತ ಹೇಳ್ಬೋದು ಆ ತಾಯಿಗೆ.
ಹೌದು. ಹ್ಞೂ.
ಸೊ ಹೇಳಿ ಸರ್ ಮುಂದೆ.
ಮತ್ತೆ ಇದು ಇದ್ರ ಬಗ್ಗೆ ಏನು ಹೇಳಬೇಕು ಅಂದರೆ, ಹಿಂದೆ ಸುಮಾರು ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಹಿರಿಯರು ಹೇಳ್ತಾ ಇದ್ದಿದ್ದು ಏನು, ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಈ ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನ.
ಹ್ಮ್. ಹಾ. ಹಾ. ಓಕೆ.
ಆದರೆ ಏನಿತ್ತು ಅಂದರೆ ಇದ್ರ ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡೋರು.
ಹಾ.
ಜಾತ್ರೆ ಮಾಡಬೇಕಾದ್ರೆ ಇದ್ರಕ್ಕೆ ಒಂದು ಕೋಣ ಒಡೆಯೋರು.
ಓಕೆ, ಹೌದು, ಇದಕ್ಕೂ ಬಲಿ ಎಲ್ಲ ಕೊಟ್ಟು ಮಾಡ್ತಾರೆ.
ಕೋಣ ಒಡೆದು ಎಲ್ಲ ಬಲಿ ಕೊಟ್ಟು, ಆಮೇಲೆ ಈಗ ಏನು ಮಾಡ್ತಾರೆ, ಕುರಿ ಬಲಿ ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿ ವರ್ಷಕ್ಕೊಂದ್ಸರಿ, ಇಲ್ಲ ಈಗ ಆಗಲ್ಲ ಅಂದ್ಬಿಟ್ಟು ಖರ್ಚುಗಳು ಜಾಸ್ತಿ ಬರ್ತವೆ ಅಂದ್ಬಿಟ್ಟು ಏನು ನಮ್ಮ ಹಳ್ಳಿ ಕಾರ್ಯಗಳಲ್ಲಿ ನಮ್ಮ ಮನೆಗಳಲ್ಲಿ ಮಾಡ್ಕೊಬೇಕಾದ್ರೆ ಅದಕ್ಕೆ ಎರಡು ವರ್ಷಕ್ಕೊಂದ್ಸರಿ ಮಾಡಿಕೊಂಡು ಈ ಅಮ್ಮನ್ನ ವರ್ಷಕ್ಕೊಂದ್ಸರಿ ಎರಡು ಸರಿ ಬೇರೆ ಟೈಮಲ್ಲಿ ಏನು ಇವತ್ತು ಈ ವರ್ಷ ಜಾತ್ರೆ ಮಾಡಿಲ್ಲ ಅಂದರೆ ಜಾತ್ರೆ ಮಾಡ್ದಿದ್ದ ಟೈಮಲ್ಲಿ ನಾವು ಊರಲ್ಲಿ ಏನೋ ಮೆರವಣಿಗೆ ಮಾಡಿಕೊಂಡು ಎಲ್ಲ ಮನೆ
ಹ್ಮ್. ಹಾ. ಹಾ. ಹೌದೌದು. ಹ್ಮ್. ಹಾ. ಓಕೆ. ಹಾ. ಹಾ. ಹಾ, ಹಾ. ಓಕೆ, ಅಂದ್ರೆ ದೇವ್ರುಗಳನ್ನ ಬೇರೆ ಬೇರೆ ಊರಿಂದ ಬೇರೆ ಕಡೆ ಹಾಗೆ ಈ ದೇವ್ರನ್ನೆಲ್ಲ ಮೆರವಣಿಗೆ ಮಾಡಿಸ್ತಾ ಇದ್ರು ವರ್ಷ ಪ್ರತಿ ವರ್ಷ.
ಮಾಡಿಸ್ತಾ ಇದ್ದೀರಿ. ಪ್ರತಿ ವರ್ಷ ಮಾಡಿಸ್ತೀರಿ.
ಹೌದು.
ಆಮೇಲೆ ಭಕ್ತಾದಿಗಳು ವರ್ಷ ವರ್ಷವೂ ಏನು ವಾರ ವಾರನೂ ಪ್ರತಿ ದಿವಸನೂ ಮಹಾಮಂಗಳಾರತಿ ನಡೀತದೆ.
ಹಾ. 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 ಹೌದು.
ಈ ಅಮ್ಮನ ಭಕ್ತಿ ಚೆನ್ನಾಗಿ ನಮ್ಗೆ ಒಳ್ಳೆಯ ಭಕ್ತಿ ಕೊಟ್ಟಿದ್ದಾರೆ, ಒಳ್ಳೆಯ ಅನುಕೂಲ ಮಾಡಿಕೊಟ್ಟೆ.
ಹ್ಮ್. ನಿಮ್ಗೂ ಕೂಡ ತುಂಬಾ ಒಳ್ಳೇದಾಗಿದೆ ನಿಮ್ ಮನೆಗೆ, ಸೊ ಆತರ ಎಲ್ಲ ಒಳ್ಳೇದಾಗಿದೆ.
ಹೌದೌದು ಹೌದೌದೌದು ಹೌದೌದು ಎಲ್ಲರಿಗೂ ಒಳ್ಳೆಯದಾಗಿದೆ, ನಮ್ಮ ಗ್ರಾಮಕ್ಕೆ ಒಳ್ಳೆಯದಾಗಿದೆ.
ಓಕೆ. ಹಾ. ಓಕೆ.
ಮಾ ನಮ್ಮ ಪಕ್ಕದಲ್ಲಿ ಊರಲ್ಲಿ ಬಸವಂಪುರ ಇದೆ, ಅವರೂ ತೊಗೊಂಡೋಗ್ತಾರೆ, ಮತ್ತೊಂದು ಊರಲ್ಲಿ ತೊಗೊಂಡೋಗ್ತಾರೆ.
ಹಾ, ನೋಡಿ, ಬರೀ ಈ ಊರಷ್ಟೇ ಅಲ್ಲ, ಅಕ್ಕಪಕ್ಕ ಊರ್ಗೂ ಕೂಡ ಈ ತಾಯಿಯ ಮಹಿಮೆ ಏನು ಅನ್ನೋದು ತುಂಬಾ ಗೊತ್ತಿದೆ.
ಹೌದೌದು ಹೌದೌದು ಹೌದೌದು.
ಓಕೆ.
ಆಮೇಲೆ ಈ ಅಮ್ಮನ ಬಂದಿದ್ದು ಚ ಸುಮಾರು ಇಲ್ಲಿ ಬ ಬೇರೆ ಊರಲ್ಲಿದ್ದು ಇಲ್ಲಿ ಬಂದು ನೆನೆಸ್ಕೊಂಡಿರೋದು.
ಹಾ. ಹೌದು.
ಈ ಮಹಾತಾಯಿ ಅಮ್ಮನವರು ಇಲ್ಲಿ ಬಂದು ನೆನೆಸ್ಕೊಂಡಿರೋದು.
ಓಕೆ, ನಾ ಇಲ್ಲೇ ಇರ್ಬೇಕು ಅಂತ ಹೇಳಿ ತನ್ನ ಸ್ವ ಇಚ್ಛೆಯಿಂದ ಈ ತಾಯಿ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥದ್ದು ಅಂತ ಹೇಳ್ತಾರೆ.
ಹೌದೌದು ಹೌದು.
ಏನ್ ಒಳ್ಳೇದಾಗಿದೆ
ಊರಿನ ಗ್ರಾಮ ದೇವತೆ ಅಮ್ಮನವ್ರನ್ನ ನಂಬಿದವ್ರು ಯಾರು ಇದಾಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ದೇವರು ಅಂತ ನಂಬಿ ಭಕ್ತಿಯಿಂದ ಪೂಜೆ ಅದು ಮಾಡಬೇಕು.
ಹ್ಮ್.
ಈ ಕಾಯಿಲೆ ಬಿದ್ದೋಗ್ಬಿಟ್ಟಿದೆ. ಎಲ್ಲಿ ವೈದ್ಯಕ್ಕೆ ತೋರಿಸಿದ್ರು ವಾಸಿ ಆಗಿಲ್ಲ, ಡಾಕ್ಟ್ರ್ ತೋರಿಸಿದ್ರು ವಾಸಿ ಆಗಿಲ್ಲ. ಸತ್ತೋದ್ಲು ಈಚೆನೇ ಇಟ್ಬಿಟ್ಟಿದ್ರು. ಆಮೇಲೆ ಈ ಅಮ್ಮನಿಗೆ ಬಂದು ಆ ಕೈ ಮುಕ್ಕೊಂಡು ಎಣ್ಣೆ ಬತ್ತಿ ಹಾಕೊಂಡು ಹೋದ್ಮೇಲೆ ಒಂದು ದಿನಕ್ಕೆ ಒಂದು ದಿನಕ್ಕೆ ಸರಿ ಹೋಯ್ತು. ಮೂರು ತಿಂಗಳು ನಾನು ಊಟನೇ ಸೇರಿರಲಿಲ್ಲ. ಈ ಅಮ್ಮನ ಹತ್ರ ಬಂದಮೇಲೆ ಎಲ್ಲ ಸರಿ ಹೋಯ್ತು, ಚೆನ್ನಾಗಿದ್ದೀನಿ. ವಾರ ವಾರನೂ ಬಂದು ನಾನು ಕೈ ಮುಕ್ಕೊಂಡು ಎಣ್ಣೆ ಬತ್ತಿ ಹಾಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ.
ಹೇಳಿ ಸರ್, ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದು ಏನೇನೆಲ್ಲ ಒಳ್ಳೇದಾಗಿದೆ?
ಭಾರಿ ಪೂಜೆ ಮಾಡ್ತೀವಿ. ಆದ್ರೂನು ಆ ಅಮ್ಮನ ಪಾದ ನಮ್ಮ ತಲೆ ಮೇಲೆ ಇಟ್ಕೊಂಡು ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋಗ್ಬೇಕಂದ್ರೂ ಆ ಅಮ್ಮನಿಗೆ ನಮಸ್ಕಾರ ಹಾಕೊಂಡು ಹೋದ್ರೆ ಆ ಕೆಲಸ ಕಾರ್ಯಗಳೆಲ್ಲ ನಮಗೆ ನೆರವೇರ್ತಾ ಇದೆ.
ಬನ್ನಿ, ಇಲ್ಲೊಬ್ರು ಇದ್ದಾರೆ, ಅವರ ಅನಿಸಿಕೆಯನ್ನ ತಿಳ್ಕೊಳ್ಳೋಣ. ಹೇಳಿ ಮೇಡಮ್, ನಿಮ್ಗೆ ಯಾವ ರೀತಿ ಎಲ್ಲ ಒಳ್ಳೇದಾಗಿದೆ ಈ ದೇವಸ್ಥಾನಕ್ಕೆ ಬಂದು?
ನಾನು ಈ ದೇವಸ್ಥಾನಕ್ಕೆ ಹದಿನೈದು ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ.
ಆ ನನಗೂ ನಾನು ತುಂಬಾ ಓದೋದ್ರಲ್ಲಿ ಬರೆಯೋದ್ರಲ್ಲಿ ತುಂಬಾ ಅವಾಗ ತುಂಬಾ ವೀಕ್ ಇದ್ದೆ. ಆಗ ಏನು ಅಂದ್ರೆ ದೇವ್ರ ಹತ್ರ ಬಂದು ಬೇಡ್ಕೊಂಡು ತಲೆಗತ್ಲಪ್ಪ ಹಂಗೆ ಹಿಂಗೆ ಅಂತ ಬೇಡ್ಕೊಂಡಾಗ ತುಂಬಾ ಹೆಲ್ಪು, ಅಂದ್ರೆ ತುಂಬಾ ಡಿಸ್ಟಿಂಕ್ಷನ್ ಬರೋ ಹಂಗೆ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಿದ್ದೀನಿ.
ಓ, ವೆರಿ ನೈಸ್. ಹೇಳಿ.
ಆಮೇಲೆ ತುಂಬಾ ಹರಕೆಗಳು, ಹರಕೆ ಮಾಡ್ಕೊಬೋದು, ನಿಂಬೆಹಣ್ಣು ದೀಪ ಐದ್ ವಾರ ಹಚ್ಬೋದು, ಮತ್ತೆ ಏನಾದ್ರು ದೊಡ್ಡ ದೊಡ್ಡ ಹರಕೆ ಇದ್ರೆ ಮಡ್ಲಕ್ಕಿ ಕೊಡ್ಬೋದು, ಇಷ್ಟ ದೇವಿಗೆ ಕಾಲ್ಗೆಜ್ಜೆ ಕೊಡ್ಬೋದು. ಹಿಂಗೆ ತುಂಬಾ ತುಂಬಾ ಹರಕೆಗಳು ಇರ್ತವೆ. ತೀರ್ಸ್ಕೊಂಡು ಹೋದ್ರೆ ದೇವ್ರು ತುಂಬಾ ಪವರ್ಫುಲ್ಲು, ನಾವ್ ಏನ್ ಬೇಡ್ಕೊಂಡ್ರು ಈಡೇರುತ್ತೆ.
ಅನಿಸಿಕೆಯನ್ನ ಹಂಚ್ಕೊಳಕ್ ನಿಂತಿದ್ದಾರೆ. ಹೇಳಿ ಅಮ್ಮ, ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಯಾವ ರೀತಿ ಒಂದು ಅನುಭವ ಇದೆ, ಅಂದ್ರೆ ಎಷ್ಟು ಒಳ್ಳೇದಾಗಿದೆ ಅನ್ನೋದನ್ನ ತಿಳಿಸ್ಕೊಡಿ.
ತುಂಬಾನೇ ಒಳ್ಳೇದಾಗಿದೆ. ನಮ್ಮೂರ ಗ್ರಾಮ ದೇವತೆ ಅಮ್ಮನವ್ರ ದೇವಸ್ಥಾನ ಇದು. ನಾವು ತುಂಬಾ ವರ್ಷದಿಂದ ಬರ್ತೀವಿ, ಅಂದ್ರೆ ಮೂವತ್ತೆರಡು ವರ್ಷದಿಂದನೂ.
ಓ.
ಏನಾದ್ರೂ ಹರಕೆ ಹೊತ್ಕೊಂಡ್ರೆ ಅದು ಪವರ್ಫುಲ್ ದೇವರು, ಒಳ್ಳೇದಾತೈತೆ.
ಊರಿಗೆ ಆರು ತಿಂಗಳಾಗೈತೆ.
ಹೌದಾ? ಓಕೆ.
ವಾರ ವಾರ ಬರ್ತಾ ಇದ್ದೆ, ಒಳ್ಳೇದಾಗೈತೆ. ಆಯಮ್ಮನ ದಯೆ ಚೆನ್ನಾಗೈತೆ, ನಮಗೆ ನಂಬಿಕೆ ಐತೆ. ನಾನು ವಾರ ವಾರ ಬರ್ತೀನಿ. ನಮ್ಮ ಮನೆಯವರು ಬಿ ಎಮ್ ಟಿ ಸಿಲಿ ಡ್ಯೂಟಿ ಮಾಡ್ತಾರೆ. ಅದಕ್ಕೆ ನಾವು ಹೊಸ್ದಾಗಿ ಬಂದಿರೋದು ಇಲ್ಲಿಗೆ ಸಂಸಾರ. ವಾರ ವಾರ ಬರ್ತಾ ಇದ್ದೆ. ಒಳ್ಳೇದಾಗೈತೆ ನಮಗೆಲ್ಲನೂ. ನಾನು ಅಂದ್ಕೊಂಡಿರೋದು ನೆರವೇರೈತೆ.
ಹರಕೆ ಚೆನ್ನಾಗಿ ಮಾಡಿಕೊಟ್ರು.
ಹಾ.
ನನ್ನ ಮಗನ ಮದುವೆ ಮಾಡಿಕೊಟ್ರು.
ಹಾ.
ಎಲ್ಲ ಮಾಡಿದ್ರು.
ಈ ತಾಯಿ ನಂಬಿರೋರು ತುಂಬ ಒಳ್ಳೆಯದಾಗುತ್ತೆ. ಆದರೆ ಈ ತಾಯಿ ತುಂಬ ಕೇಳ್ಕೊಂಡಿರೋದು ಮಾತ್ರ ಕೊಡುತ್ತೆ. ಅನ್ನು.
ಮಹೇಶ್ವರಿ ದೇವಿಯ ಊರಬ್ಬ ಅಂದ್ರೆ ಜಾತ್ರೆ ಹೇಗಿರುತ್ತೆ, ಆ ತಾಯಿ ಯಾವ ರೀತಿ ಎಲ್ಲ ನಡ್ಸ್ಕೊತಾಳೆ ಅಂತ ನೋಡೋಣ ಬನ್ನಿ. ಈ ತಾಯಿ ಯಾವ ರೀತಿ ಬಂದು ಇಲ್ಲಿ ಸ್ಥಾಪನೆ ಆಯ್ತು, ಸ್ವ ಇಚ್ಛೆಯಿಂದ ಈ ತಾಯಿ ಇಲ್ಲಿಗೆ ಬಂದು ನಿಲ್ಸಿ ಇಲ್ಲಿರ್ತಕ್ಕಂಥ ಜನ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಊರು ಹಾಗೆ ಇಲ್ಲಿ ಊರಲ್ಲಿ ಇರುವಂತ ಜನದ ಬಿಟ್ಟು ಅದ್ರ ಜೊತೆಗೆ ಬೇರೆ ಕಡೆಯಿಂದ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲಾ ಜನಗಳ ಒಂದು ಕಷ್ಟಗಳನ್ನ ಪರಿಹಾರ ಮಾಡಿದ್ದಾರೆ. ಅದಲ್ದಲೆ ಜೊತೆಗೆ ಬರೀ ನಾವು ಹರಕೆನೆ ಕಟ್ಕೋಬೇಕು ಅಂತಿಲ್ಲ, ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಈ ದೇವಿಗೆ ಕೈ ಮುಗ್ದು ಹೋದ್ರೆ ಖಂಡಿತ ಅವರಿಗೆ ಒಳ್ಳೇದಾಗುತ್ತೆ. ಆ ಕೆಲಸ ಕಾರ್ಯಗಳು ಕೂಡ ಅಷ್ಟೇ ಚೆನ್ನಾಗಾಗತ್ತೆ ಅನ್ನೋದು ತುಂಬಾ ಜನಗಳು ಹೇಳಿದ್ದಾರೆ. ಅದ್ರ ಜೊತೆಯಾಗಿ ಆ, ಈ ದೇವಿಯ ಮಹಿಮೆ ತುಂಬಾ ಜನಕ್ಕೆ ಗೊತ್ತಿದೆ. ನೀವು ಕೂಡ ಇಲ್ಲಿ ಏನಾದ್ರು ಬರ್ಬೇಕು ಅಂತಂದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಲೊಕೇಶನ್ ನ ಶೇರ್ ಮಾಡಿದೀನಿ, ಬಂದು ಈ ತಾಯಿನ ಒಂದ್ಸರಿ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಇನ್ನು ಹೆಚ್ಚೆಚ್ಚಾಗಿ ಈ ರೀತಿ ಒಂದು ದೇವಸ್ಥಾನದ ವಿಶಿಷ್ಟತೆ ನೀವನ್ನ ಬಯಸೋದಾದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಏನ thank you.